ಎಲ್ಲರಿಗೂ ನಮಸ್ಕಾರ. ಸನ್ಮಾನ್ಯ ಸಭಾಧ್ಯಕ್ಷರೇ, 2025-26ನೇ ಸಾಲಿನ ಯರಗನಾಳ್ ಗ್ರಾಮ ಪಂಚಾಯತಿಯ ಅಂದಾಜು ಆಯವ್ಯಯ ಈ ದಿನ ನಾವು ಮಂಡನೆ ಮಾಡ್ತಾ ಇದ್ದೇವೆ. ಈ ಆಯವ್ಯಯ ಮಂಡನೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮ ಆರಂಭದ ಮೊದಲು ನಾಡಗೀತೆಯನ್ನ ಎಲ್ಲರೂ ಸೇರಿ ಸ್ತುತಿಸೋಣ ಅಂತ ಕೇಳ್ಕೊಂಡಿದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಕೂತ್ಕೊಳ್ಳಿ.
ಈಗ ಈ ಬಜೆಟ್ ಸಭೆಯ ಬಜೆಟ್ 2025-26ನೇ ಸಾಲಿನ ಆಯವ್ಯಯ ಮಂಡನೆ ಮತ್ತು ಮಂಜೂರಾತಿ ಪಡೆಯುವಂತದ್ದು. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಕಲಂ 58, ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಪ್ರಕಾರಗಳು, ಶೆಡ್ಯೂಲ್ 1 ಸೆಕ್ಷನ್ 58ರ ಸಾಮಾನ್ಯ ಪ್ರಕಾರಗಳಲ್ಲಿ ಗ್ರಾಮ ಪಂಚಾಯಿತಿಯ ವಾರ್ಷಿಕ ಆಯವ್ಯಯ ಅಂದಾಜು ಪತ್ರಿಕೆಯನ್ನು ಸಿದ್ಧಪಡಿಸಿ ಮಂಜೂರಾತಿ ಪಡೆಯುವುದು ಸಹ ಒಂದಾಗಿರುತ್ತದೆ. ಅದರಂತೆ ಮಾರ್ಚ್ 10 ಈ ದಿನ ನಾವು ಯರಗನಾಳ್ ಗ್ರಾಮ ಪಂಚಾಯಿತಿಯಲ್ಲಿ ಆಯವ್ಯಯ ಅನುಮೋದನೆಗಾಗಿ ಹಣಕಾಸು ಲೆಕ್ಕ ಪರಿಶೋಧನಾ ಸ್ಥಾಯಿ ಸಮಿತಿ ಹಾಗೂ ಸಾಮಾನ್ಯ ಸಭೆಯನ್ನು ಆಯೋಜಿಸಿ ಮಂಡಿಸಲಾಗುತ್ತಿದೆ. 2025-26ನೇ ಸಾಲಿನ ಆಯವ್ಯಯದ ಮುಖ್ಯಾಂಶಗಳು: ಆಯವ್ಯಯ ಗಾತ್ರ 3,20,56,939 ರೂಪಾಯಿಗಳು. ವಾರ್ಷಿಕ ಸ್ವೀಕೃತಿ 17,50,000 1,75,06,248 ರೂಪಾಯಿಗಳು. ವಾರ್ಷಿಕ ಪಾವತಿ 54,22,464 ರೂಪಾಯಿಗಳು. ರಾಜಸ್ವ ಸ್ವೀಕೃತಿ 60,34,464 ರೂಪಾಯಿಗಳು. ಬಂಡವಾಳ ಸ್ವೀಕೃತಿ 1,02,800 ರೂಪಾಯಿಗಳು. ರಾಜಸ್ವ ವೆಚ್ಚ 54,22,464 ರೂಪಾಯಿಗಳು. ಬಂಡವಾಳ ವೆಚ್ಚ 1,01,00,000 ರೂಪಾಯಿಗಳು. ವಿವಿಧ ವರ್ಗಗಳಿಗೆ ಮೀಸಲಿರಿಸಿದ ಮೊತ್ತ 25% 6,56,000 ರೂಪಾಯಿಗಳು. 5% 1,30,000 ರೂಪಾಯಿಗಳು. 2% 52,000 ರೂಪಾಯಿಗಳು. ಮಹಿಳಾ ಆಯವ್ಯಯಕ್ಕೆ ಮೀಸಲಿರಿಸಿದ ಮೊತ್ತ ಅಂದಾಜು 1 ಲಕ್ಷ ರೂಪಾಯಿಗಳು. ಮಕ್ಕಳ ಆಯವ್ಯಯಕ್ಕೆ ಮೀಸಲಿರಿಸಿದ ಮೊತ್ತ ಅಂದಾಜು 1,50,000 ರೂಪಾಯಿಗಳು. ಗ್ರಾಮ ಪಂಚಾಯತ್ ಸ್ವಂತ ನಿಧಿ 15 ಲಕ್ಷ ರೂಪಾಯಿಗಳು. ಗ್ರಾಮ ಪಂಚಾಯಿತಿ ಆಸ್ತಿಯಿಂದ ಬರುವ ರಾಜಸ್ವ ನಿಧಿ 5 ಲಕ್ಷಗಳು. ರಾಜ್ಯ ಮತ್ತು ರಾಜ್ಯ ಪುರಸ್ಕೃತ ನಿಧಿ ಸಿಬ್ಬಂದಿ ವೇತನಕ್ಕೆ 13,93,464 ರೂಪಾಯಿಗಳು. ಸದಸ್ಯರ ಗೌರವಧನ 2,88,000. ಎಸ್ಕ್ರೋ ಮತ್ತು ಇತರೆ ನಿಧಿ ಒಟ್ಟು 12 ಲಕ್ಷಗಳು. ಕೇಂದ್ರ ಮತ್ತು ಕೇಂದ್ರ ಪುರಸ್ಕೃತ ಅನುದಾನಗಳು 15ನೇ ಹಣಕಾಸು ಸಂಚಿತ ನಿಧಿ 21 ಲಕ್ಷಗಳು. ನರೇಗಾ ಯೋಜನೆ ನಿಧಿ 2,44,10,939 ರೂಪಾಯಿಗಳು. ಇತರೆ ನಿಧಿ 3 ಲಕ್ಷ ರೂಪಾಯಿಗಳು.
2025-26ನೇ ಸಾಲಿನ ಆಯವ್ಯಯದಲ್ಲಿನ ವಾರ್ಷಿಕ ಪಾವತಿ ಅಥವಾ ವೆಚ್ಚದ ವಿವರ. ಒಟ್ಟು ವಾರ್ಷಿಕ ಜಮಾ ಮೊತ್ತದಲ್ಲಿ ಶೇಕಡ 40ರಷ್ಟು ರಾಜಸ್ವ ವೆಚ್ಚಕ್ಕಾಗಿ ವಿನಿಯೋಗಿಸಲಾಗುವುದು ಹಾಗೂ ಉಳಿದ ಶೇಕಡ 60ರಷ್ಟನ್ನು ಬಂಡವಾಳ ವೆಚ್ಚಕ್ಕಾಗಿ ವಿನಿಯೋಗಿಸಲಾಗುವುದು. ನಮ್ಮ ಯರಗನಾಳು ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಪರಿಚಯ ಈ ಕೆಳಕಂಡಂತಿರುತ್ತದೆ. ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ವ್ಯಾಪ್ತಿಯ 17 ಗ್ರಾಮ ಪಂಚಾಯಿತಿಗಳಲ್ಲಿ ಒಂದಾದ ಯರಗನಾಳ್ ಗ್ರಾಮ ಪಂಚಾಯಿತಿಯು ಸಹ ಒಂದಾಗಿದೆ. ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಮೂರು ಗ್ರಾಮಗಳು ಬರುತ್ತವೆ. ಒಂದು ಯರಗನಾಳು, ಎರಡು ರಾಮೇಶ್ವರ, ಮೂರನೇದು ಕುದುರೆಗುಂಡ. ಅರೆ ಮಲೆನಾಡು ಪ್ರದೇಶದ ಅಚ್ಚುಕಟ್ಟು ಪ್ರದೇಶದಲ್ಲಿರುವ ಗ್ರಾಮ ಪಂಚಾಯಿತಿ ಆಗಿರುತ್ತದೆ ಹಾಗೂ ಈ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 803 ಕುಟುಂಬಗಳು ಕಂಡು ಬರುತ್ತವೆ. ಯರಗನಾಳ್ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಜನಸಂಖ್ಯೆ 4254 ಹೊಂದಿರುತ್ತದೆ. ಹಾಗೆ ಗ್ರಾಮ ಪಂಚಾಯಿತಿಯ ಭೌಗೋಳಿಕ ವಿಸ್ತೀರ್ಣ ಹೊಂದಿರುತ್ತದೆ. ಹಾಗೆ ಇಲ್ಲಿ ಎಲ್ಲಾ ರೀತಿಯ ಜನರು ಕಂಡು ಬರುತ್ತಾರೆ. ಇಲ್ಲಿಯ ಜನರು ಮೂಲಭೂತ ಜೀವನ ನಡೆಸೋದಕ್ಕೆ ಹೆಚ್ಚಾಗಿ ಕುಲ ಕಸುಬುಗಳನ್ನು ಮತ್ತೆ ಕೃಷಿ ಚಟುವಟಿಕೆಯನ್ನು ಅವಲಂಬಿಸಿರುತ್ತಾರೆ. ಬಹುತೇಕ ಜನರು ಹೈನುಗಾರಿಕೆಯನ್ನು ಮುಖ್ಯ ಕಸುಬಾಗಿ ಮಾಡುತ್ತಾರೆ. ಕೆಲವು ಜನ ನೀರಾವರಿ ಆಶ್ರಿತ ತೋಟಗಾರಿಕೆ ಬೆಳೆಗಳಾದ ಅಡಿಕೆ, ತೆಂಗು, ಬಾಳೆ, ತರಕಾರಿ ಬೆಳೆಗೆ ಜಿಲ್ಲೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವ ಯರಗನಾಳ್ ಗ್ರಾಮ ಪಂಚಾಯಿತಿ ಆಗಿರುತ್ತದೆ. ಹಾಗೆಯೇ ಬಡತನ ವರ್ಗದ ಜನರು ಸಹ ಕಂಡು ಬರುತ್ತಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಯವ್ಯಯದ ಪಕ್ಷಿ ನೋಟ. ಆಯವ್ಯಯದ ಗಾತ್ರ 3,20,56,939 ರೂಪಾಯಿಗಳು. ಒಟ್ಟು ಸ್ವೀಕೃತಿ 1,75,06,248. ಸ್ವಂತ ಸಂಪನ್ಮೂಲ 15 ಲಕ್ಷ. ಗ್ರಾಮ ಪಂಚಾಯತಿಯಿಂದ ವಿವಿಧ ಯೋಜನೆಗಳಿಗೆ ನೀಡಿರುವಂತಹ ಅನುದಾನದ ವಿವರ. ಕೃಷಿ, ತೋಟಗಾರಿಕೆ ಮತ್ತು ರೇಷ್ಮೆ ಹಾಗೂ ತರಕಾರಿ ಕೃಷಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಮಂಜೂರಾದ ಹೊಸ ಯೋಜನೆಗಳನ್ನು ಒಗ್ಗೂಡಿಸಿ ವಿವಿಧ ರೈತರಿಗೆ ಕೃಷಿ ಮತ್ತು ಪೂರಕ ಚಟುವಟಿಕೆಗಳ ನೀತಿ ಮತ್ತು ಯೋಜನೆಗಳ ಸಂಯೋಜನೆ ಗ್ರಾಮ ಪಂಚಾಯತಿ ಸ್ಥಾಯಿ ಸಮಿತಿಯಿಂದ ಪರಿಣಾಮಕಾರಿ ಅನುಷ್ಠಾನ ಮಾಡುವುದು. ರೈತರಿಗೆ ಕೀಟ, ರೋಗ ಮತ್ತು ಪೋಷಕಾಂಶ ನಿರ್ವಹಣೆಗೆ ರೈತ ಸಂಪರ್ಕ ಕೇಂದ್ರದಿಂದ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ಆಯೋಜನೆ, ಸರ್ಕಾರದ ಹೊಸ ತಂತ್ರಾಂಶಗಳಿಂದ ಮಾಹಿತಿಗೆ ಸಹಕಾರ ನೀಡುವುದು. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕೃಷಿಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಆಧರಿಸಿ ಸಾವಯವ ಕೃಷಿಗೆ ಉತ್ತೇಜನ ಹಾಗೂ ಉತ್ಪಾದಕತೆಗೆ ಮುನ್ಸೂಚನೆ ನೀಡುವುದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೃಷಿ, ತೋಟಗಾರಿಕೆ ಹಾಗೂ ರೇಷ್ಮೆ ಬೆಳೆಗಳಿಗೆ ಮಣ್ಣು ಪರೀಕ್ಷೆ ಹಾಗೂ ನರ್ಸರಿಗಳನ್ನು ಸ್ಥಾಪನೆಗೆ ನರೇಗಾ ಯೋಜನೆಯಲ್ಲಿ ಒತ್ತು ನೀಡುವುದು.
ರೈತರಿಗೆ ಕೃಷಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲು ಉತ್ತೇಜಿಸಲು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ 30,38,970 ರು ಅನುದಾನ ನೀಡುವ ಗುರಿಯನ್ನು ಈ ಆರ್ಥಿಕ ವರ್ಷದಲ್ಲಿ ಹೊಂದಲಾಗಿದೆ. ಸಣ್ಣ ನೀರಾವರಿ: ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಕೆರೆಗಳಿಗೆ, ಅಚ್ಚುಕಟ್ಟು ಪ್ರದೇಶಗಳ ಜಮೀನುಗಳಿಗೆ ನೀರಾವರಿ ಸೌಲಭ್ಯ ಒದಗಿಸುವುದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರಿಗೆ 0ರಿಂದ 5 ಎಕರೆ ಸಣ್ಣ, ಅತಿ ಸಣ್ಣ ರೈತರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಕುರಿತು ವಿವಿಧ ಯೋಜನೆಗಳ ಒಗ್ಗೂಡಿಸಿಕೊಂಡು ನೀರಾವರಿಗೆ ಒತ್ತು ನೀಡುವುದು. ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಕೆರೆ ಕಟ್ಟೆಗಳ ಹೂಳು ತೆಗೆಯುವುದು. ಕೆರೆಗಳಿಗೆ ನೀರು ಹರಿದು ಬರುವ ಕಾಲುವೆಗಳನ್ನು ಪುನಶ್ಚೇತನಗೊಳಿಸಲು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ 1,65,49,994 ಅನುದಾನ ವಿನಿಯೋಗಿಸಲಾಗುವುದು. ಪಶು ಸಂಗೋಪನೆ, ಹೈನುಗಾರಿಕೆ, ಕೋಳಿ ಸಾಕಣೆ ಮತ್ತು ಕುರಿ ಸಾಕಾಣಿಕೆ. ಗ್ರಾಮ ಪಂಚಾಯಿತಿಗೆ ವಹಿಸಿಕೊಟ್ಟಿರುವ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಫಾರ್ಮ್ಗಳ ನಿರ್ಮಾಣಕ್ಕೆ ವಿವಿಧ ಯೋಜನೆಗಳನ್ನು ಒಗ್ಗೂಡಿಸಿಕೊಂಡು ವೈಯಕ್ತಿಕ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ಒದಗಿಸುವುದು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪಶು ಆಸ್ಪತ್ರೆ ಮಂಜೂರಾತಿಗೆ ಸಂಬಂಧಪಟ್ಟ ಇಲಾಖೆಗೆ ಶಿಫಾರಸು ಮಾಡುವುದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರಿಗೆ ಪಶು ಸಂಗೋಪನೆ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆಯನ್ನು ಉಪಕಸುಬಾಗಿ ಉತ್ತೇಜಿಸಲು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ 41,32,650 ರುಗಳ ಅನುದಾನ ಒದಗಿಸಲು ಗುರಿ ಹೊಂದಲಾಗಿದೆ. ರಸ್ತೆಗಳು, ಸೇತುವೆಗಳು, ಕಾಲುದಾರಿ, ನಮ್ಮ ಹೊಲ ನಮ್ಮ ದಾರಿ, ಗ್ರಾಮ ಮಟ್ಟದ ಸಂಪರ್ಕ ರಸ್ತೆಗಳು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮ ಸಂಪರ್ಕ ರಸ್ತೆಗಳಿಗೆ ನರೇಗಾ ಯೋಜನೆ ಹಾಗೂ ಸರ್ಕಾರದಿಂದ ಮಂಜೂರಾದ ರಸ್ತೆಗಳ ನಿರ್ಮಾಣ ಮತ್ತು ಅತಿ ತುರ್ತು ಸಣ್ಣ ಪುಟ್ಟ ರಿಪೇರಿ ಮಾಡುವುದು, ಸಾರ್ವಜನಿಕ ಬಸ್ ನಿಲ್ದಾಣಗಳಿಗೆ ಈ ವರ್ಷ ಬಣ್ಣ ಮಾಡಿಸುವುದು. ರೈತರ ಜಮೀನುಗಳಿಗೆ ಸಂಪರ್ಕ ಕಲ್ಪಿಸಲು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ರು 24 ಲಕ್ಷಗಳ ರಸ್ತೆ ನಿರ್ಮಿಸುವ ಗುರಿಯನ್ನು ಹೊಂದಲಾಗಿದೆ. ಗ್ರಾಮೀಣ ವಿದ್ಯುದೀಕರಣ, ಸೋಲಾರ್ ಬೀದಿ ದೀಪ, ಸೋಲಾರ್ ರೂಫ್ ಟಾಪ್, ಇಂಧನ ಉಳಿತಾಯ. ಸರ್ಕಾರದಿಂದ ಬರುವ ನಿರ್ಬಂಧಿತ ಅನುದಾನದಲ್ಲಿ ಸಕಾಲಕ್ಕೆ ವಿದ್ಯುತ್ ಬಿಲ್ ಪಾವತಿ ಮಾಡುವುದು. ಗ್ರಾಮ ಪಂಚಾಯಿತಿ ಸ್ವಂತ ಸಂಪನ್ಮೂಲದಲ್ಲಿ ಕಡು ಬಡತನದಲ್ಲಿರುವ ಜನರಿಗೆ ಶೇಕಡ 25ರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಉಚಿತ ಭಾಗ್ಯಜ್ಯೋತಿ ವಿದ್ಯುತ್ ಸಂಪರ್ಕ ಕಲ್ಪಿಸುವುದು, ಸೋಲಾರ್ ಬೀದಿ ದೀಪಗಳನ್ನು ಹಾಕಿಸುವ ಗುರಿಯನ್ನು ಹೊಂದಿದೆ. ಪಂಚಾಯಿತಿ ವ್ಯಾಪ್ತಿಯ ಕುಡಿಯುವ ನೀರಿನ ಮೋಟಾರ್ ಗೆ ಸೋಲಾರ್ ಅಳವಡಿಸುವುದು ಮತ್ತು ಇಂಧನ ಉಳಿತಾಯ ಮಾಡುವುದು. 15ನೇ ಹಣಕಾಸು ಯೋಜನೆಯಡಿ ರು 2 ಲಕ್ಷಗಳ ಅನುದಾನವನ್ನು ಗ್ರಾಮ ಪಂಚಾಯಿತಿ ವಿದ್ಯುದೀಕರಣಗೊಳಿಸಲು ಮೀಸಲಿಡಲಾಗುವುದು.
ಬಡತನ ನಿರ್ಮೂಲನೆ. ಪಂಚಾಯಿತಿ ವ್ಯಾಪ್ತಿಯ ವಸತಿ ರಹಿತರ ಪಟ್ಟಿಯ ಆದ್ಯತೆಯವಾರು ಸರ್ಕಾರದ ಗುರಿಯಂತೆ ಬಡವರಿಗೆ ವಸತಿಯನ್ನು ಕಲ್ಪಿಸುವುದು. ನಿವೇಶನ ರಹಿತರ ಪಟ್ಟಿಯನ್ನು ಪರಿಶೀಲಿಸಿ ಪಂಚಾಯಿತಿ ವ್ಯಾಪ್ತಿಯ ನಿವೇಶನವನ್ನು ಗುರುತಿಸಿ ನಿವೇಶನವನ್ನು ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡುವುದು. 25%ರ ಅನುದಾನವನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗದ ಸ್ವ ಉದ್ಯೋಗ ಮಾಡಲು ಉತ್ತೇಜನ ನೀಡುವುದು ಹಾಗೂ ತರಬೇತಿಯನ್ನು ಆಯೋಜನೆ ಮಾಡುವುದು. ಸ್ವಸಹಾಯ ಗುಂಪುಗಳಿಗೆ ಸಂಜೀವಿನಿ ಶೆಡ್ ನಿರ್ಮಾಣ ಮತ್ತು ಗುಂಪುಗಳನ್ನು ಸ್ವಾವಲಂಬಿ ಗುಂಪುಗಳನ್ನಾಗಿ ಮಾಡುವುದು. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯ ಸಿಗುವಂತೆ ಮಾಡುವುದು. ಸಾರ್ವಜನಿಕ ವಿತರಣಾ ವ್ಯವಸ್ಥೆ. ಸಾಮಾಜಿಕ ಭದ್ರತೆಯ ದೃಷ್ಟಿಯಿಂದ ಹಸಿವು ಮುಕ್ತ ಗ್ರಾಮ ಪಂಚಾಯಿತಿ ಮಾಡುವುದು. ಪಂಚಾಯಿತಿ ವ್ಯಾಪ್ತಿಯ ಅಂತ್ಯೋದಯ, ಬಿಪಿಎಲ್, ಎಪಿಎಲ್ ಪಡಿತರ ಚೀಟಿಗಳಿಗೆ ಉಚಿತ ಅಕ್ಕಿ ವಿತರಣೆಯ ಕುರಿತು ಸ್ಥಾಯಿ ಸಮಿತಿಯಿಂದ ಮೇಲ್ವಿಚಾರಣೆ ಮಾಡುವುದು. ಸಮಿತಿಯ ಜವಾಬ್ದಾರಿಯನ್ನು ತಿಳಿಸುವುದರೊಂದಿಗೆ ಅರಿವು ಮೂಡಿಸುವುದು. ಸಾರ್ವಜನಿಕ ಆರೋಗ್ಯ, ಆಸ್ಪತ್ರೆ, ಉಪಕೇಂದ್ರ, ಕುಟುಂಬ ಕಲ್ಯಾಣ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆರೋಗ್ಯ ದೃಷ್ಟಿಯಿಂದ ಸಾಂಕ್ರಾಮಿಕ ರೋಗಗಳ ತಡೆಗಟ್ಟುವುದು ಹಾಗೂ ಉಪಕೇಂದ್ರಕ್ಕೆ ಸಿಬ್ಬಂದಿ ನೇಮಕ, ಗ್ರಾಮಸ್ಥರ ಆರೋಗ್ಯ ತಪಾಸಣೆಗೆ 24 ದಿನದ 24 ಗಂಟೆ ಸೌಲಭ್ಯ ನೀಡುವಂತೆ ಮೇಲ್ವಿಚಾರಣೆ ಮಾಡುವುದು. ಉಚಿತ ಲಸಿಕೆ, ಇತರ ರೋಗ ನಿರೋಧಕಗಳ ಕ್ರಮ ಕೈಗೊಳ್ಳಲಾಗುವುದು. ನೈರ್ಮಲ್ಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕ ಚರಂಡಿಗಳನ್ನು ಸ್ವಚ್ಛತೆ ಮಾಡಿಸುವುದು, ಸಂರಕ್ಷಿಸುವುದು, ಘನತ್ಯಾಜ್ಯ ವಿಲೇವಾರಿ ಘಟಕಗಳ ನಿರ್ವಹಣೆಗೆ ಒತ್ತು ನೀಡುವುದು, ಗ್ರಾಮವನ್ನು ಸ್ವಚ್ಛ ಮಾಡುವುದರೊಂದಿಗೆ ಮಾದರಿ ಗ್ರಾಮ ಪರಿಕಲ್ಪನೆ ಮಾಡುವುದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಕುಟುಂಬಗಳಿಗೆ ವೈಯಕ್ತಿಕ ಶೌಚಾಲಯಗಳನ್ನು ನೀಡುವುದು ಮತ್ತು ಬಳಕೆ ಮಾಡುವುದು ಹಾಗೂ ಸ್ವಚ್ಛತೆಗೆ ಒತ್ತು ನೀಡುವುದು, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನೈರ್ಮಲ್ಯ ತ್ಯಾಜ್ಯ ನಿರ್ವಹಣೆ ಕಾರ್ಯಕ್ರಮಗಳ ಅನುಷ್ಠಾನಗೊಳಿಸುವುದು. 15ನೇ ಹಣಕಾಸು ಯೋಜನೆಯಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ನೈರ್ಮಲ್ಯ ಕಾಪಾಡಲು ಅಂದಾಜು 5 ಲಕ್ಷಗಳ ಅನುದಾನವನ್ನು ಉಪಯೋಗಿಸುವುದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ವಿಶೇಷ ಚೇತನರ ಸೌಲಭ್ಯಗಳು. ಪಂಚಾಯಿತಿ ವ್ಯಾಪ್ತಿಯ ಶಾಲೆ, ಅಂಗನವಾಡಿ ಪೌಷ್ಟಿಕಾಂಶ ಕೊರತೆಯ ಮಕ್ಕಳ ಗಣತಿ ಮಾಡುವುದು, ಪೌಷ್ಟಿಕಾಂಶ ಆಹಾರ ಮೇಳಗಳನ್ನು ಮಾಡುವುದು, ವಿಶೇಷ ಚೇತನರಿಗೆ 5%ರ ಅನುದಾನದಲ್ಲಿ ಅಗತ್ಯ ಸೌಲಭ್ಯವನ್ನು ಒದಗಿಸುವುದು, ಸಾಮಾಜಿಕ ಭದ್ರತೆಯ ವಿಧವಾ ವೇತನ, ಸಂಧ್ಯಾ ಸುರಕ್ಷತೆ, ಮನಸ್ವಿನಿ, ಮೈತ್ರಿ ಯೋಜನೆಗಳನ್ನು ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯ ಸಿಗುವಂತೆ ಮಾಡುವುದು. ಶಿಕ್ಷಣ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ ದಾಖಲಾತಿಗಳನ್ನು ಹೆಚ್ಚಿಸುವಂತೆ ಮಕ್ಕಳಿಗೆ ಪ್ರೋತ್ಸಾಹ ಧನ ನೀಡುವುದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣವನ್ನು ಉತ್ತೇಜಿಸಲು SSLC, PUC ಪದವಿ ಕೋರ್ಸ್ಗಳನ್ನು ಪ್ರಥಮ ಪ್ರಯತ್ನದಲ್ಲಿ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದುವ ವಿದ್ಯಾರ್ಥಿಗಳಿಗೆ 25%ರಲ್ಲಿ ಪ್ರೋತ್ಸಾಹ ಧನ ನೀಡುವುದು. ಪಂಚಾಯಿತಿ ವ್ಯಾಪ್ತಿಯಲ್ಲಿ 0ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣಕ್ಕೆ ಒತ್ತು ನೀಡುವುದು. ಪಂಚಾಯಿತಿ ವ್ಯಾಪ್ತಿಯ ಗ್ರಂಥಾಲಯಗಳಲ್ಲಿ ಓದುವ ಬೆಳಕು ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವಾಗುವಂತೆ ಗಣಕಯಂತ್ರದ ಮೂಲಕ, ತಂತ್ರಜ್ಞಾನ ಮೂಲಕ ಕಲಿಕೆಗೆ ಉತ್ತೇಜನ ನೀಡುವುದು. ಬ್ಯಾಂಕ್ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಹಕಾರ ಸಂಘಗಳಿಗೆ ಹಾಗೂ ಶೆಡ್ಯೂಲ್ ಬ್ಯಾಂಕ್ ಪ್ರಾರಂಭ ಮಾಡಲು ಸೂಕ್ತವಾದ ಜಾಗ ಗುರುತಿಸುವುದು. ಕ್ರೀಡೆ ಹಾಗೂ ಯುವಶಕ್ತಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಲ್ಲಿ ಕ್ರೀಡೆಗಳನ್ನು ಉತ್ತೇಜಿಸಲು ಗ್ರಾಮ ಪಂಚಾಯಿತಿ ಸ್ವಂತ ಸಂಪನ್ಮೂಲದಲ್ಲಿ 2%ರಷ್ಟು ಅನುದಾನವನ್ನು ವಿನಿಯೋಗಿಸುವ ಗುರಿಯನ್ನು ಹೊಂದಲಾಗಿದೆ. ಇದುವರೆಗೂ ಬಜೆಟ್ ಮಂಡನೆ ಮಾಡಲು ಅವಕಾಶ ಕೊಟ್ಟಂತಹ ಸಭಾಧ್ಯಕ್ಷರಿಗೆ ಮತ್ತು ಎಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಬಜೆಟ್ ಮಂಡನೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.